ನಮಸ್ತೆ ಸ್ನೇಹಿತರೆ, ಸುಮಾರು 10-15 ವರ್ಷಗಳ ಹಿಂದೆ ಇವತ್ತು BMTCಗೆ ಬಂದಿರುವ ಎಲೆಕ್ಟ್ರಿಕಲ್ ಬಸ್ಸುಗಳ ರೀತಿ ವಿದ್ಯುತ್ ಚಾಲಿತ ವಾಹನಗಳು ಬಂದಿದ್ದು. ಹಲವಾರು ಜನ ಒಂದೊಂದಷ್ಟು ಘಟಕಗಳಿಗೆ ಬಸ್ಗಳನ್ನು ಬಿಟ್ಟಿದ್ರು. ಅದರಲ್ಲೂ ಅಮಾನತ್ ಕೋಆಪರೇಟಿವ್ ಬ್ಯಾಂಕ್ ಸೊಸೈಟಿ ಆ ಕಂಪ್ನಿಯವರು ಅತಿ ಹೆಚ್ಚಿನ ಬಸ್ಸನ್ನು ಬಿಟ್ಟಿದ್ರು. ಬಹುಶಃ ನಮ್ಮ ಕೆಲವೊಂದು ಸಿಬ್ಬಂದಿಗಳು ನೋಡಿದರು ಅಂತ ಕಾಣಿಸ್ತೀನಿ. ಬನಶಂಕರಿ TTMC ಮುಂದೆ ಈಗ ಪೆಟ್ರೋಲ್ ಬಂಕ್ ಇರುವ ಜಾಗದಲ್ಲಿ ಒಂದಷ್ಟು ಬಸ್ಗಳು ನಿಂತಿದ್ದು. ಅವು ಬನಶಂಕರಿ, ಕತ್ರಿಗುಪ್ಪೆ, ಸದ್ಯಕ್ಕೆ ಆ ಸರೌಂಡಿಂಗಲ್ಲಿ ಅಷ್ಟೇ, ಇನ್ನು ಜಯನಗರ ಈ ಘಟಕಗಳಿಗೆ ಅಟ್ಯಾಚ್ ಮಾಡಿದ್ರು ಆ ಬಸ್ಗಳನ್ನ. ಡೀಸೆಲ್ಲು, ರಿಪೇರಿ, ಆಳು ಮೂಳು, ಡ್ರೈವರ್ ಎಲ್ಲ ಅವ್ರದ್ದೇ. ಇವರೇನಿದ್ರು ಈಗ ಯಾವ ರೀತಿ ಕಂಡಕ್ಟ್ರ್ ಹತ್ಕೋತಾನೆ ಆ ರೀತಿ. ಈಗ ನಮ್ಮ ಡಿಪೋಗಳ ಅವ್ರು ಬಿಟ್ಕೊಟ್ಟಿರಲಿಲ್ಲ. ಡೀಸೆಲ್ ನಾವು ಎಲ್ಲೋ ನಿಲ್ಸಿರೋರು, ಬರೋರು ಆ ಟೈಮಿಂಗ್ಸ್ಗೆ ಯಾವ ಟ್ರಿಪ್ ಹೇಳಿರ್ತಾರೆ ಆ ಟ್ರಿಪ್ ಮಾಡೋರು, ಎಷ್ಟು ಟ್ರಿಪ್ಪು ಕಿಲೋಮೀಟ್ರ್ ಆಗಿರ್ತದೆ ಅಷ್ಟು ಕಿಲೋಮೀಟ್ರು ಓಡ್ತಿದ್ದು, ದುಡ್ಡು ಕೊಡ್ತಿದ್ರು, ಆಯ್ತಿತ್ತು. ಎಷ್ಟು ದಿನ ಓಡ್ದು ಅಂದರೆ ಆ ಪ್ಲಾಟ್ಫಾರಮೇ ಸಮದಿರಲಿಲ್ಲ ಆ ಬಸ್ಗಳಿಗೆ, ನಿಂತೋದು, ಮೇಂಟೈನ್ ಮಾಡೋಕ್ಕಾಗದೆ ಹೋಯ್ತು. ಯಾಕೆಂದರೆ ಇವ್ರು ಬಿಲ್ ಮಾಡ್ಕೋತಿದ್ರು ಓನರ್ಗಳು, ಅವ್ರಿಗೆ ನ್ಯಾಯವಾಗಿ ಸಂಬಳ ಕೊಡ್ತಿರ್ಲಿಲ್ಲ ಚಾಲಕರಿಗೆ. ಹಂಗಾಗಿ ಬಿಟ್ಬಿಟ್ರು. ಲಾಸ್ಟ್ಗೆ ಆ ಬಸ್ಸುಗಳನ್ನು ಸಂಸ್ಥೆಯವರೇ ತಗೊಂಡು ಓಡಿಸಿ, ಯಾಕೆಂದ್ರೆ ದಿಢೀರಂತ ಬಸ್ಗಳವೆಲ್ಲ ನಿಂತೋದು, ಪ್ರಯಾಣಿಕರ ಸಂಖ್ಯೆ ಜಾಸ್ತಿ ಆಯಿತು, ಬಸ್ಗಳ ಕೊರತೆ ಆಯಿತು. ಅವಾಗೇನು ಮಾಡಿದ್ರು, ಹೊಸ್ದಾಗಿ ಬಸ್ ತಗೋಕ್ಕಾಗ್ಲಿಲ್ವಲ್ಲ ಸರ್ಕಾರದಲ್ಲಿ ಅರ್ಜೆಂಟ್ಗೆ, ಆ ಬಸ್ಗಳನ್ನೇ ತಂದು ರಿಪೇರಿ ಮಾಡಿಸ್ಕೊಂಡು ಇವ್ರ ಘಟಕಗಳಲ್ಲೇ ಇವರೇ ಡೀಸೆಲ್ ಹಾಕ್ಸ್ಕೊಂಡು ಓಡಿಸ್ಕೊಂಡು ಅವ್ರಿಗೆ ಅಷ್ಟೋ ಇಷ್ಟೋ ದುಡ್ಡು ಕಟ್ಕೊಟ್ರು. ಈಗ ಓಡ್ತಾ ಇರೋ ವಿದ್ಯುತ್ ಚಾಲಿತ ವಾಹನಗಳ ಪರಿಸ್ಥಿತಿನೂ ಮುಂದೊಂದು ದಿನ ಅದೇ ರೀತಿ ಬರ್ತದೆ. ಈಗ ಈ ಕಾರ್ಯಾಚರಣೆ ಮಾಡ್ತಾ ಇರೋರು ಅಂದರೆ ಚಾಲಕರಿದ್ದಾರಲ್ಲ, ಶಕ್ತಿ ಯೋಜನೆ ಬರೋಕ್ಕೆ ಮೊದಲು ಯಾವುದೋ ಸಣ್ಣ ಪುಟ್ಟ ಆಟೋನೋ ಟೆಂಪೋನೋ ಇದರ ಮಾರುತಿ ವ್ಯಾನಲ್ಲಿ ಸ್ಕೂಲ್ ಮಕ್ಕಳು ಕರ್ಕೊಂಡು ಬೆಳಗ್ಗೆ ಸಂಜೆ ಒಂದು ಹತ್ತು ಹತ್ತು ಮಕ್ಕಳ ಬಿಟ್ಬಿಟ್ಟು ಮಧ್ಯದಲ್ಲಿ ಇನ್ನೊಂದು ಎರಡು ಟ್ರಿಪ್ ಯಾರನ್ನಾರ ಹೊಡ್ಕೊಂಡು ಅಲ್ಲಿ ಇಲ್ಲಿ ಮರತಾಳೆಯಲ್ಲಿ ಮಲಗಿದ್ದು ಹೆಂಗೋ ಮೇಂಟೈನ್ ಮಾಡ್ತಿದ್ರು. ಅವರ ತಂದು ಬಸ್ ಕೊಟ್ಟರೆ ಇವ್ರಿಗೆ ಯಾವುದೇ ತರಬೇತಿ ಇಲ್ಲ, ಸುಮ್ಮನೆ ಹೆವಿ ಲೈಸೆನ್ಸ್ ಮಡ್ಗವ್ರೆ, ನಾನು ಮಡಗಿದ್ದೀನಿ ಅಂತ 100ಕ್ಕೆ 80 ಭಾಗ. ಗುತ್ತಿಗೆ ತಗೊಂಡಿರೋನ್ಗೇನು ಬಸ್ ಏನಾರು ಅಪಘಾತ ಆಯಿತು, ಇನ್ಸೂರೆನ್ಸ್ ಕ್ಲೈಮ್ ಮಾಡ್ಕೋತಾನೆ, ಬತ್ತ ದುಡ್ಡು ಅವನಿಗೆ, ಲುಕ್ಸಾನೇನಿಲ್ಲ. ಈಗ ಈ ಅಪಘಾತಗಳಿಂದ ಕೆಟ್ಟ ಹೆಸರು ಬರ್ತಾ ಇರೋದು ಸಾರಿಗೆ ನಿಗಮಗಳೇ. ಈಗ ಇಲ್ಲೂ ಅಷ್ಟೇ, ಅತಿ ಹೆಚ್ಚಿನ BMTC ಹೊರತುಪಡಿಸಿ ಬೇರೆ ನಿಗಮಗಳಲ್ಲಿ ಅಪಘಾತಗಳಾಗಿರುವೆ ಈ ಗುತ್ತಿಗೆ ಚಾಲಕರವರೆಲ್ಲ ಅವರಿಂದಲೇ ಅರ್ಧ. ಅವ್ರಿಗೇನಂದ್ರೆ ಏನೂ ಗೊತ್ತಿಲ್ಲ, ಯಾವ ಟರ್ನಿಂಗಲ್ಲಿ ಹೆಂಗೆ ಹೋಗ್ಬೇಕು, ಯಾವ ದಿಬ್ಬದಲ್ಲಿ ಹೆಂಗೆ ಹೋಗ್ಬೇಕು, ಮುಖ್ಯ ರಸ್ತೆಯಿಂದ ಸರ್ವಿಸ್ ರಸ್ತೆಗೆ ಹೋಗುವಾಗ ಯಾವ ರೀತಿ ಹೋಗಬೇಕು, ಏನಂದ್ರೆ ಏನೂ ಗೊತ್ತಿರೋದಿಲ್ಲ. ಸುಮ್ಮನೆ ಹೆವಿ ಲೈಸೆನ್ಸ್ ಅದೇ, ಅಲ್ಲಿ ಯಾರಿಗೋ ಅಷ್ಟೋ ಎಷ್ಟೋ ದುಡ್ಡು ಕೊಟ್ಟಿರ್ತಾನೆ, ಬರ್ತಾನೆ, ಗಾಡಿ ಎತ್ಕೊ ಹೋಯ್ತಾನೆ. ಯಾವ ಸಂದರ್ಭದಲ್ಲಿ ಯಾವ ರೀತಿ ಕಂಟ್ರೋಲ್ ಮಾಡಬೇಕು ಗೊತ್ತಿಲ್ಲ, ತಗೋಗಿ ದಬಾಕ್ತಾನೆ, ಇದ್ರ ಗುತ್ತಾನೆ. ಅದು ಕೆಟ್ಟ ಹೆಸರೇ ಅದು. ಸಂಸ್ಥೆ ಈ ಮಟ್ಟಿಗೆ ಸಾವಿರಾರು ಪ್ರಶಸ್ತಿಗಳನ್ನು ಪಡಿಬೇಕಾದ್ರೆ ಸಂಸ್ಥೆಯ ಕಾಯಂ ಚಾಲಕರು, ನಿರ್ವಾಹಕರ, ತಾಂತ್ರಿಕ ಸಿಬ್ಬಂದಿಗಳ ಶ್ರಮ ಹೆಚ್ಚಿದೆ. ಜೀವನದ ಅಮೂಲ್ಯವಾದ ಕ್ಷಣಗಳೆಲ್ಲವನ್ನ ಕಳ್ಕೊಂಡು ಅವರು ಅಬ್ಬಾರಿ ದಿನಗಳಿಂದ ಬಿಸಿಲು, ಮಳೆ, ಚಳಿಗಾಳಿ ಎನ್ನದೇ ಈ ಸಂಸ್ಥೆಯನ್ನು ಈ ಮಟ್ಟಕ್ಕೆ ತಂದಿದ್ದಾರೆ. ಅದು ಇವ್ರು ಯಾರೋ ಬಂದು ಆ ಕೆಟ್ಟ ಹೆಸರು ಬರ್ತಾ ಇರೋದು ಒಳ್ಳೆಯ ಲಕ್ಷಣ ಅಲ್ಲ. ನಾನು ಹೇಳೋದು ಆಡಳಿತ ವರ್ಗ ಮತ್ತು ಸರ್ಕಾರದವ್ರಿಗೆ, ಶಿಕ್ಷಣಕ್ಕೆ ಸಾವಿರಾರು ಕೋಟಿ ಅನುದಾನ ಕೊಡ್ತೀರಿ, ಸರ್ಕಾರಿ ಶಾಲೆ ಕಾಲೇಜುಗಳು ವರ್ಷದಿಂದ ವರ್ಷಕ್ಕೆ ಬಾಗ್ಲಾಗ್ತವೆ. ಆರೋಗ್ಯ ಸೇವೆ ಕೊಡ್ತೀರಿ ಸಾವಿರಾರು ಕೋಟಿಯ, ಖಾಸಗಿ ಆಸ್ಪತ್ರೆಗಳಿಗೆ ಜನ ಹೋಗ್ತಾ ಇರೋದು ಕಡಿಮೆ ಮಾಡೋಕ್ಕಾಯ್ತಾ ಇಲ್ಲ. ಇನ್ಯಾವ್ಯಾವ್ದಕ್ಕೋ ಕೊಡ್ತೀರಿ. ಇದು ಅತ್ಯವಶ್ಯಕ ಸೇವೆ ಅನ್ಸ್ಕೊಂಡಿರೋದು. ಸರ್ಕಾರದ ಬೇರೆ ಇಲಾಖೆ ನಿಗಮಗಳಲ್ಲಿ 90,000ಕ್ಕೂ ಹೆಚ್ಚು ಗುತ್ತಿಗೆ ಆಧಾರಿತ ನೌಕರರು, ಅತಿಥಿ ಶಿಕ್ಷಕರು, ಉಪನ್ಯಾಸಕರಿದ್ದಾರೆ. ಅವರೊಂದಿನ ಬರಲಿಲ್ಲ, ಒಂದು ಗಂಟೆ ಲೇಟಾಗಿ ಬಂದರೂ ಏನು ನಡೀತದಲ್ಲಿ. ನಾನು ಹಲವಾರು ಸರ್ಕಾರದ ಕಚೇರಿಗಳಲ್ಲಿ ನೋಡಿದ್ದೀನಿ, ನೆಟ್ ಇಲ್ಲ, ಸರ್ವರ್ ಇಲ್ಲ, ಈ ದಿನ ತಾಂತ್ರಿಕ ಸಮಸ್ಯೆ ಕಾರಣ ಯಾವ್ದಾರ ಬ್ಯಾಂಕ್ ಹೋದರೆ ಇವತ್ತು ಒಡವೆ ಮಡಿಕೊಂಡು ಬರಲಿಲ್ಲ, ಬುಕ್ ಎಂಟ್ರಿ ಹಾಕೊಂಡು ಬರಲಿಲ್ಲ, ಇನ್ನೊಂದು ಸ್ಟೇಟ್ಮೆಂಟ್ ಕೊಡೋನು ಬರಲಿಲ್ಲ, ನಾಳೆ ಬನ್ನಿ, ಏನು ಪ್ರಪಂಚ ಮುಳುಗೋಗುವುದಿಲ್ಲ ಅಲ್ಲಿ. ಆದರೆ ಇಲ್ಲಿ ಆ ರೀತಿ ಮಾಡೋಕ್ಕಾಗಲ್ಲ. ಯಾಕೆ? ಇದು ಅತ್ಯವಶ್ಯಕ ಸೇವೆ. ಹಾಗಾಗಿ 3,80,000 ಕೋಟಿ ಅಯವೇ ಇರುವಂಥ ಈ ಸರ್ಕಾರಕ್ಕೆ ಸಾರಿಗೆ ನಿಗಮಗಳಿಗೂ ಒಂದು 5,000 ಕೋಟಿ ಕೊಡಿ ವರ್ಷಕ್ಕೆ, ಅನುದಾನದ ರೂಪದಲ್ಲೋ ಮತ್ತೊಂದು ಮಗದೊಂದು ರೂಪದಲ್ಲೋ. ಅದು ಆಗಲ್ಲ ಅಂದರೆ, ಯಾಕೆಂದರೆ ಲಕ್ಷಾಂತರ ನೌಕರರವರೇ, ರೂಪಾಯಿ ರೂಪಾಯಿಗೆ ಹೋದರೆ ಕೋಟ್ಯಾಂತರ ರೂಪಾಯಿ ಹೊರೆಯಾಗ್ತದೆ ಅನ್ನೋದಾದರೆ, ಆ ಗುತ್ತಿಗೆ ಆಧಾರಿತ ಚಾಲಕರೇ ನೇಮಕ ಮಾಡ್ಕೋತಾರೆ ಅವರು. ಎಲೆಕ್ಟ್ರಿಕಲ್ ಬಸ್ನವರಾಗ್ಬೋದು, ಸಾರಿಗೆ ಸಂಸ್ಥೆಯ BMTC ಹೊರತುಪಡಿಸಿ ಇನ್ನುಳಿದಂಥ ಗುತ್ತಿಗೆ ಚಾಲಕರನ್ನು ನೇಮಕ ಮಾಡ್ಕೊಂಡಿದ್ದಾರಲ್ಲ, ಅದ್ರ ಬದಲು ಸಾರಿಗೆ ಸಂಸ್ಥೆಯೇ ನೇರವಾಗಿ ಇವರನ್ನೇ ಹೊರೆಗುತ್ತಿಗೆ ಚಾಲಕರಾಗಿ ನಮ್ಮ ತರಬೇತಿ ಕೇಂದ್ರಗಳಿದ್ದಾವಲ್ಲ, ಹಾಸನ, ವಡ್ರಳ್ಳಿ, ಉತ್ತರ ಕರ್ನಾಟಕದ ಒಂದು ಎರಡು ತಾವು, ಅಲ್ಲಿ ಇವರನ್ನು ಸಂದರ್ಶನ ಮಾಡಿ ಕಷ್ಟಕರವಾದಂಥ ಪರೀಕ್ಷೆ ಮೂಲಕ ತಗೊಂಡು ಅದರಲ್ಲಿ 40 ನಂಬರ್ ಯಾರು ಜಾಸ್ತಿ ತಗೋತಾರೆ ಅವ್ರಿಗೆ ಒಂದು 15 ದಿನನೋ ಒಂದು ತಿಂಗಳನ್ನೋ ತರಬೇತಿ ಕೊಟ್ಟು ಚಾಲನೆ ಬಗ್ಗೆ ಅವ್ರನ್ನೇ ನೇಮಕ ಮಾಡಿ. ಕಾಯಂ ನೌಕರರು ಮಾಡ್ಕೊಳ್ಳೋದಕ್ಕೆ ಈಗ 30-40 ಸಾವಿರ ಸಂಬಳ ಕೊಡೋಕೆ ಕಷ್ಟ ಆಯ್ತದೆ, ದಿನ ಕಳೆದಂಥ ಅವ್ರಿಗೆಲ್ಲ ಎಲ್ಲಿ ಸಂಬಳ ತಂದು ಕೊಡೋಕ್ಕಾಯ್ತದೆ ಅನ್ನೋದಾದರೆ ಒಂದು 6 ತಿಂಗ್ಳಿಗೆ ಒಂದ್ಸಲ ನೇಮಕ ಮಾಡ್ಕೊಳ್ಳಿ. ಒಂದು ಬ್ಯಾಚು ಈಗ ಒಂದು 50 ಜನ, ಇನ್ನೊಂದು 50 ಜನ ಇನ್ನೊಂದು ವಾರ ಬಿಟ್ಟು ನೇಮಕ ಮಾಡ್ಕೊಳ್ಳಿ.
6 ತಿಂಗ್ಳಿಗೆ ಒಂದ್ಸಲ ಹೊಸ ಹೊಸ ಅರ್ಜಿ ಕೊಡಿ ಅವ್ರಿಗೆ. ಈ ಗುತ್ತಿಗೆ ಆಧಾರಿತ ಎಲೆಕ್ಟ್ರಿಕಲ್ಲು ಕಂಪ್ನಿಗಳೇನಿದ್ದಾವೆ ಅವ್ರು ತಾವು ಆ ಚಾಲಕನಿಗೇನು ಕೊಡ್ತಾ ಇದ್ದಾನೆ ಸಂಬಳ, ಅದನ್ನು ನೀವು ಅವ್ನ ಕಿಲೋಮೀಟ್ರ್ ಕ್ರಮಿಸಿ ಕೊಡ್ತಾ ಇರ್ತಕ್ಕಂಥ ದುಡ್ಡು ಏನು ನಾವು ಬಿಡುಗಡೆ ಮಾಡ್ತೀವಿ ಅದರಲ್ಲಿ ಕಟಿಂಗ್ ಮಾಡಿ ಎಷ್ಟು ಜನ ನಾವು ಸಂಸ್ಥೆಗೆ ನಮ್ಮ ಕಡೆ ಡ್ರೈವರ್ ಕೊಟ್ಟಿದ್ದೀವಿ ಅವ್ರದ್ದು ಹಿಡ್ಕೊಂಡು ಕೊಡಿ. ಜೊತೆಗೆ ನೀವು ಬರೋರ್ಗೆ ಇನ್ನೊಂದು 10,000 ಕೊಟ್ಟರೆ, ಯಾಕೆಂದರೆ ಅವ್ರು ಕೊಡ್ತಾ ಇರೋ ಸಂಬಳದಲ್ಲಿ ಈ ಸಂಚಾರ ದಟ್ಟಣೆಯಲ್ಲಿ ಕೊಟ್ಟಿರುವಂಥ ಸಮಯದಲ್ಲಿ ಆ ಕಿಲೋಮೀಟ್ರ್ಗಳನ್ನು ಕ್ರಮಿಸೋದಕ್ಕೆ ಕಷ್ಟ ಆಗ್ತಾಯಿದೆ. ಅದರಲ್ಲೂ ಅತಿ ಹೆಚ್ಚಿನ ಅಪಘಾತ ಪ್ರಕರಣಗಳು ಸಾಮಾನ್ಯ ಪಾಳಿಗಳಲ್ಲಿ. ಅಯ್ಯೋ ಟ್ರಿಪ್ ಆಗದೆ OT ಬರುವುದಿಲ್ಲ, ಬೆಳಗ್ಗೆ ಬಂದು ಸಂಜೆಗೆ ಹೋದರೆ ಸಮಸ್ಯೆ ಆಯ್ತದೆ, OT ಬರದೇ ಆದಮೇಲೆ ಇನ್ಯಾಕೆ ಡ್ಯೂಟಿ ಮಾಡ್ಬೇಕು ನಾವು ಅಂತೇಳಿ ಅವರು ಆತರ ಆತ್ರವಾಗಿ ಹೋಗೋದು, ತಗಲಿಸೋದು, ಗುದ್ದೋದು, ಪಾದಚಾರಿಗಳು ಗುದ್ದೋದು, ಇನ್ಯಾವುದೋ ಆಟೋ ಗುದ್ದೋದು, ಕಂಟ್ರೋಲ್ ಮಾಡೋಕ್ಕಾಗದೆ ಹೋಗೋದು, ಈ ರೀತಿ ಸಮಸ್ಯೆ ಆಯ್ತಾ ಇರೋದು ಗುತ್ತಿಗೆ ಕೊಟ್ಟಿರೋನ್ಗೇನಲ್ಲ. ಅವನಿಗೆ ನಾನು ಹೇಳ್ದಂಗೆ ಗುದ್ರೆ ಆಕ್ಸಿಡೆಂಟ್ ಆದರೆ ಇನ್ಸೂರೆನ್ಸ್ ಕ್ಲೈಮ್ ಮಾಡ್ಕೋತಾನೆ, ಅವ್ನು ದುಡ್ಡು ಬರ್ತದೆ, ಆ ಡ್ರೈವರ್ ಮೇಲೆ ಕೇಸ್ ಆಯ್ತದೆ, ಹೋಯ್ತದೆ. ಆದರೆ ಈ ಬಸ್ಗಳು ಡ್ಯಾಮೇಜ್ ಆಗ್ತಾ ಇರುವಾಗ ಕೇಂದ್ರ ಸರ್ಕಾರದ ಒಂದಷ್ಟು ಸಬ್ಸಿಡಿ ಕೊಟ್ಟು ಈ ಬಸ್ಗಳು ಕೊಡ್ತಾ ಇರೋದು, ಇದು ಈ ದೇಶದ ಜನರ ತೆರಿಗೆ ಹಣ, ಅದು ಯಾರ್ದೋ ದುಡ್ಡಲ್ಲ. ಹಾಗಾಗಿ ಇನ್ನಾದರೂ ಆಡಳಿತ ವರ್ಗದವರು ಇದ್ರ ಬಗ್ಗೆ ಯೋಚನೆ ಮಾಡಿ. ಏನಿಲ್ಲ, ಅವ್ರು ತಾವು ಹಿಡ್ಕೊಬಿಡಿ ದುಡ್ಡ. ಒಬ್ಬ ಡ್ರೈವರ್ಗೆ ಎಷ್ಟು 30,000 ಕೊಡ್ತಾ ಇದೆಯಾ, 30,000 ಇಟ್ಕೊಳ್ಳಿ, ನೀವೊಂದು 10,000 ಕೊಡಿ, ಓಡಾಡೋದಕ್ಕೆ ಬಸ್ ಪಾಸ್ ಕೊಡಿ. ಅವನೇನು ರಾಜ್ಯ ಸುತ್ತೋದು ಬೇಡಿ, ಅವ್ನು ಎಲ್ಲಿಂದ ಬರ್ತಾನೆ ಅಲ್ಲಿಂದ ಆ ಘಟಕಕ್ಕೆ, ಯಾವ ಊರಿಂದ ಬರ್ತಾನೆ ಆ ಊರಿಂದ ಆ ಘಟಕಕ್ಕೆ ಬರೋಕೆ ಆಧಾರ್ ಕಾರ್ಡ್ ಮಡಿಕೊಳ್ಳಿ ಅವನು ಅಡ್ರೆಸ್ಗೆ, ತಾತ್ಕಾಲಿಕ ಗುರುತಿನ ಪತ್ರ ಅಂತ ಒಂದು 6 ತಿಂಗಳಿಗೆ ಒಂದು ಕೊಡಿ ಅವನಿಗೆ, ಬರಲಿ, ಇನ್ಸೆಂಟಿವ್ ಬಾಟ ಕೊಡಿ, ಆಗ ಅವನೇ ನೆಮ್ಮದಿಯಿಂದ ಮಾಡ್ಕೊಯ್ತಾನೆ. ಅದು ಬಿಟ್ಬಿಟ್ಟು ಈ ರೀತಿ ಅವ್ರಿಗೆ ಒಟ್ಟು ವೆಚ್ಚದ ಒಪ್ಪಂದಕ್ಕೆ ಕೊಟ್ಟಿದ್ದೀವಿ ಅಂದ್ಬಿಟ್ಟು ಅವ್ರು ಯಾರ್ಯಾರನ್ನೋ ತಂದು ಹಿಂಗೆ ಮಾಡಿದ್ರೆ ಎಲ್ಲೋ 6 ತಿಂಗಳು 3 ತಿಂಗ್ಳಿಗೆ ಬರ್ತಿದ್ದೋ KSRTCಲಿ BMTCಲಿ ಅಪಘಾತ ಅಂದರೆ. ಈಗ ಕಮ್ಮಿ ಅಂದರೆ ಒಂದು ದಿನಕ್ಕೆ 1-2 ತಾವು ತಗಲಿಸಿ ತಗಲಿಸಿ ಗುದ್ದಿ ಆಟೋಗಳಿಗೆ, ಕಾರ್ಗೆ, ಬೈಕ್ನವ್ರಿಗೆ ಹೆಂಗೆ ಬೇಕು ಹಂಗೆ ನುಗ್ಗಿಸಿ ಸಂಸ್ಥೆಯ ಮಾನ ಮರ್ಯಾದೆಯನ್ನು ಕಳೀತಾವ್ರೆ. ಅದರಲ್ಲೂ ಮೊದಲು ಬಂದ್ವಲ್ಲ ಸುಮಾರು ಒಂದಷ್ಟು ಡಿಪೋಗಳಿಗೆ, ಈ JBM ಕಂಪ್ನಿವು, ಸ್ವಿಚ್ ಮೊಬಿಲಿಟಿ ಕಂಪ್ನಿವು, ಇವರೇನಿಲ್ಲ ಅವ್ರು ಕರೆಕ್ಟಾಗಿ ಅವರೇ. ಯಾಕೆಂದರೆ ನಾನು JBM company ವಾಹನದಲ್ಲೇ ಕರ್ತವ್ಯ ನಿರ್ವಹಿಸೋದು, ಅವರು ಪಳಗ್ಬಿಟ್ಟವ್ರೆ. ಆದರೆ ಇತ್ತೀಚೆಗೆ ಈ ನೀಲಿ ಗಾಡಿ ಬಂದ್ವಲ್ಲ, ಟಾಟಾ ಗಾಡಿಗಳು, ಅದಕ್ಕೆ ಬರ್ತಾ ಇರೋ ಚಾಲಕರಿಗೆ ಅದೇನು ಡ್ರೈವಿಂಗ್ ಎಲ್ಲಿ ಕಲ್ತಿದ್ರು, ಏನು ಓಡ್ತಿದ್ರು ಭಗವಂತನೇ ಬಲ್ಲ. ಹಂಗಾಗಿ ಸರ್ಕಾರಗಳು ದೊಡ್ಡ ಮನ್ಸು ಮಾಡಬೇಕು.
ನೀವೊಂದು 10,000 ಕೊಟ್ಬಿಟ್ಟು ಅವನ ಹಿಡ್ಕೊಳ್ಳಿ, ಏನು ಮಾಡೋಕ್ಕೂ ಆಗಲ್ಲ. ಈಗ ನೀವು ಹೇಳ್ತೀರಿ ಒಂದು ವರ್ಷ ಆದಮೇಲೆ ಅವನಿಗೆ ಪ್ರೊಬೇಷನರಿ ಕೊಡಬೇಕು, 2 ವರ್ಷ ಆದಮೇಲೆ ಕನ್ಫರ್ಮ್ ಮಾಡಬೇಕು, ಅವ್ನಿಗೆ EL ಕೊಡಬೇಕು, CML ಕೊಡಬೇಕು, GH ಕೊಡಬೇಕು, FH ಕೊಡಬೇಕು, ಇವೆಲ್ಲ ಲೆಕ್ಕ ಹಾಕೊಂಡು ಸಂಸ್ಥೆಗೆ ಹೊರೆಯಾಗ್ತದೆ ಅನ್ನುವ ಲೆಕ್ಕಾಚಾರದಲ್ಲಿ ಆಡಳಿತ ವರ್ಗದವರು, ಸರ್ಕಾರದವ್ರು ಇದ್ದೀರಿ. ಅದು ಪಕ್ಕಕ್ಕಿಡಿ. ಯಾಕೆಂದರೆ ಇದು ಅಗತ್ಯ ಸೇವಾ ಕಾಯ್ದೆಯಡಿ ನಿರ್ವಹಿಸುವ ಸಂಸ್ಥೆ. ಇದಕ್ಕೊಂದು 10,000 ಕೋಟಿ ಕೊಟ್ಟರು ಸರ್ಕಾರ ಏನು ಬಡವಾಗಲ್ಲ ಅನ್ನೋದು ನನ್ನ ಅನಿಸಿಕೆ. ಏನಿವೆ ಎಲ್ಲರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಶುಭ ದಿನ.